ಎಷ್ಟು ಹೊತ್ತದು?
ನಂಗೆ ಇಷ್ಟ ಒತ್ತಕ್ಕೆ ಬೆಲ್ಲ.
ಇವರು
ಅಣ್ಣ ಬನ್ಗಲ್
ಮಗು ಒಂದಿತ್ತು ಎರಡಾಗ್ಬಿಟ್ಟಿದ್ಯಲ್ಲೋ.
ಬನ್ನಿ.
ಅಲ್ಲ, ಈ ಮಕ್ಕಳೆಲ್ಲ.
ಅಯ್ಯೋ ನಂದಲ್ಲ, ನನ್ನಿನ್ನೂ ಮದ್ವೆನೇ ಆಗಿಲ್ಲ.
ಅಯ್ಯೋ
ಆಗ ಇದು
ನಾನು ಪ್ಲೇ ಹೋಮ್ ನಡೆಸ್ತಾ ಇದ್ದೀನಿ.
ಅಣ್ಣ ಮುಂದೆ ನೋಡ್ಕೊಂಡು ನಡೀರಿ.
ಬನ್ನಿ.
ನೀವೇನ ನಲ್ಲಿ ರಿಪೇರಿ ಮಾಡೋರು?
ಹೌದು.
ರಿಪೇರಿ ಮಾಡು ಅಂತ ಹೇಳಿದ್ರೆ ಏನ್ ಕೈ ಬಿಡ್ತಾ ಇದ್ಯಾ? ಕೈ
ಅಯ್ಯಪ್ಪ ಅಯ್ಯಪ್ಪ, ಏನ್ ಹೊಡ್ದ
ಅವಳು ನಾನ್ ಮದುವೆ ಆಗ್ಬೇಕಾಗಿರೋ ಹುಡುಗಿ.
ಮಾಡ್ಕೊಳಪ್ಪ, ಎಲ್ಲಿ ಸೋರ್ತಾ ಇದೆ ಹೇಳು, ಮುಚ್ಚಕ್ ಬಂದಿದೀವಿ. ನಲ್ಲಿ
ಅಲ್ಲಿ
ಇವನೊಬ್ಬ ಪಲ್ಲಿ. ಅಯ್ಯಪ್ಪ ಅಯ್ಯಪ್ಪ
ಇನ್ನೊಂದ್ಸಲಿ ಅವಳ ಮೇಲೆ ಕಣ್ಣು ಹಾಕಿದ್ರೆ ಇರೋದೆಲ್ಲ ಉದುರ್ಸ್ಬಿಡ್ತೀನಿ ನನ್ ಮಗನೇ.
ಇಲ್ಲಿ ಯಾಕೆ ಬಂತು?
ಏ, ಎಲ್ಲೋಗ್ತಿದ್ಯಾ?
ಅಣ್ಣ ಸ್ವಲ್ಪ ಬಾಡಿಗೆ ಕೊಟ್ಬಿಟ್ಟು ಬರ್ತೀನಿ.
ಸರಿ ಹೋಗು.
Thank you. ಎಲ್ಲಿ
ಹಾಯ್.
ಎಷ್ಟು ಒಳ್ಳೆಯವರು. ಬಂದ ಗುಂಡ್ಕಲ್ಲು
ಹೋಗೊಳಗೆ.
ಹೊಟ್ಟೋದ್ಲಾ? ಅಯ್ಯೋ, ಒಂದೊಳ್ಳೆ ಕಾಟ.
ಏಯ್, ಏನೋ ಮಾಡ್ತಾ ಇದೀಯ ಇಲ್ಲಿ?
ಕೈ ಕೊಡು, ಹಾಗೆ ಹಿಡ್ಕೋ, ನಾನು ಟ್ಯಾಂಕ್ ಚೆಕ್ ಮಾಡಿ ಬರ್ತೀನಿ.
ಟ್ಯಾಂಕ?
ಕಪಿಲ, ಕಪಿಲ ಎಲ್ಲಿದ್ಯಾ?
ಅಯ್ಯೋ, ಇದೊಂದು
ಅಲ್ಲಲ್ಲ ಕಣ, ಮೈನ್ ಪೈಪ್ ಇರೋದು ಇಲ್ಲಿ.
ಮಾಡ್ತಿದ್ದೇನೆ.
ಇದು ಇದು ಇದು.
ಅಲ್ಲಲ್ಲ ಕಣ,
ಕೆಲಸ ಕೊಟ್ಬಿಡ್ತೀನಿ.
ಅಯ್ಯೋ, ಮುಖ್ಯನೇ ಬಿದ್ದೋಯ್ತು. ಸ್ವಿಮ್ಮಿಂಗ್ ಪೂಲ್ ಅನ್ಕೊಂಡ್ಬಿಡಿ ಸರ್.
ಅಣ್ಣ, ಈ ಬುಲ್ಡೋಸರ್ ಆ ಕಡೆ ಕರ್ಕೊಂಡೋಗ, ಬನ್ನ ಈ ಕಡೆ ಕಳ್ಸೋಣ ಪ್ಲೀಸ್.
ಬನ್ನಿ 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 ಪ್ಲೀಸ್, ಬನ್ನಿ ಬನ್ನಿ ಸರ್, ಪ್ಲೀಸ್ ಬನ್ನಿ.
ಕೈ ಮುಗಿತೀನಣ್ಣ.
ನಡಿಯಮ್ಮ, ನಡಿಯ ನಡಿಯ ನಡಿಯೋ. ಬಾಯ್ ಬಾಯ್ ಬಾಯ್. ಇಲ್ಲ ಇರು, ಇಲ್ಲ ಇರು. ಅಮ್ಮ ಬನ್ನು, ಅಲ್ಲಿ ಜಾಮ್ ಇದೆ, ಹೋಗಿ ಅಂಟ್ಕೋ ಹೋಗು.
ನಾನು ಮಕ್ಳ, ನಾನು ಬಾತ್ರೂಮ್ನು ಹಾಳು ಮಾಡ್ಬಿಟ್ಟು ನನ್ ಫೆವಿಕಾಲ್ ಗೋಡೆ ಗಂಟಿಸ್ಬಿಟ್ರಲ್ಲೋ. ಬಿಡ್ಸೋ.
ಬಿದ್ದೆ ಬಿದ್ದೆ ಬಾತ್ ರೂಮ್ ಅಲ್ಲಿ
ಲವಲ್ಲಿ ಬಿದ್ದೆ.
Welcome to my Titanic ship.
303 lock ಮಾಡು.
ಎಸ್ ಸರ್, ಲಾಕ್ ಮಾಡಿ ಸೀಲ್ ಮಾಡ್ಬಿಡ್ತೀನಿ.
ಸಾರ್ ಸಾರ್, ಇದೇನಿದು?
ಏನ್ ಸರ್ ಇದು?
ನಿಮ್ಮ ಅಂಗಡಿ ಸೀಸ್ ಮಾಡಿದೀವಿ.
ಸೀಸ್ ಮಾಡಿದೀರಾ?
ಮನೆಯೆಲ್ಲ ಡ್ಯಾಮೇಜ್ ಮಾಡಿ ಇವ್ರ ಪ್ರಾಪರ್ಟಿನ ಲಾಸ್ ಮಾಡಿದ್ದಕ್ಕೆ ಇವ್ರಿಗೆ 1 ಲಕ್ಷ ರೂಪಾಯಿ ಕಟ್ಕೊಡ್ಬೇಕು ಅಂತ ಕೋರ್ಟಿಂದ ಆರ್ಡರ್ ಬಂದಿದೆ. ಅದನ್ನ ಕೊಡೋವರೆಗೂ ನೀವು ಅಂಗಡಿನ ಓಪನ್ ಮಾಡೋ ಹಾಗಿಲ್ಲ.
ತಪ್ಪು ನಮ್ದಲ್ಲ ಸರ್, ಮನೆನೇ ಡೈನೋಸರ್ ಕಾಲದು ಸರ್.
ಮನೆ ಒಳಗಡೆ ಇರೋ ಪೈಪ್ ಎಲ್ಲ ತುಕ್ಕಿ ಹಿಡಿದು ಗಬ್ಬೆದ್ದೋಗಿದೆ ಸರ್.
ಆ ಹುಡುಗಿ ಒಬ್ಬಳನ್ನ ಬಿಟ್ರೆ ಮಿಕ್ಕಿದ್ದೆಲ್ಲ ಡ್ಯಾಮೇಜ್.
ಕತ್ತೆಗಳ ಒಂದಲ್ಲ ಒಂದು ಕತ್ತೆ ಕೆಲಸ ಮಾಡ್ತಾನೆ ಇರ್ತೀರಾ. ನಿಮ್ಮನ್ನ ಕೋರ್ಟಲ್ಲಿ ವಿಚಾರಿಸ್ಕೋತೀನಿ.
30,000 ಇದೆ, ತಗೊಳ್ಳಿ. ಹೊಸ ಬಿಸ್ನೆಸ್ ಶುರು ಮಾಡಿ.
ಬಾಸ್, ರಮ್ಯಾ ಎಲ್ಲಿದ್ದಾಳೆ?
ಅವಳನ್ನ ಎತ್ತಾಕೊಂಡ್ ಬಾ, ನಾಳೆನೆ ಅವಳನ್ನ ಮದುವೆ ಮಾಡ್ಕೊಂಡ್ಬರ್ತೀನಿ. ಸ್ವಲ್ಪ ಫೋನ್ ಹಿಡ್ಕೋ, ಹಸುವಾಗ್ತಿದೆ, ಬಿಸ್ಕೆಟ್ ತಿನ್ ಮಾತಾಡ್ತೀನಿ.
ಎಕ್ಸ್ಕ್ಯೂಸ್ ಮೀ, ನಾನು ಟಾಯ್ಲೆಟ್ಗೆ ಹೋಗಿ ಬರ್ತೀನಿ.
ಏಯ್, ಬಿಸಾಕುವ ಬಿಸ್ಕೆಟ್ನ ಹಾಳಾದ್ ಯಾವತ್ತೂ ತಿಂತಾನೆ ಇರ್ತೀಯಲ್ಲ.
ಅಣ್ಣ, ನೀನ್ ನನಗ್ ಬೇಕಾದ್ರೂ ಬೈಯಿ, ಈ ಬಿಸ್ಕೆಟ್ಗೇನಾದ್ರೂ ನೀನ್ ಬೈದ್ಯೋ ನನಗೆ ಕಂಪ್ಲೀಟ್ ಮೂಡ್ ಆಫ್ ಆಗ್ಬಿಡುತ್ತೆ.
ಲೋ
ಹಾ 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 ಹಾ, ರಮ್ಯಾ ಸಿಕ್ಕಿದಾಳಂತೆ, ನೀನೇ ಫೋನಲ್ಲಿ ಮಾತಾಡ ತಗೋ.
ರಮ್ಯಾನ?
ಹಾ.
ಹಲೋ, ಇವತ್ತೇ ಅವಳನ್ನ ಒದ್ದೇಳ್ಕೊಂಡ್ ಬಾ.
ಹೇಳಿ ಬಾಸ್. ಕುಡಿ. ರೆಡಿ. ರಮ್ಯಾ, ಓ ಸರಿ.
ಅಯ್ಯೋ ಅಣ್ಣ, ಆ ದುಡ್ಡನ್ನ ಕಿತ್ಕೊ ಇಲ್ಲ ಅಂದ್ರೆ ನಮ್ ಬಿಸ್ನೆಸ್ ಮಟಾಶು. ಏಯ್ ಏಯ್, ಅವ್ನ್ ಬಿಡ್ಬೇಡ ಅಣ್ಣ, ದುಡ್ಡು ಹೋದ್ರೆ ನಮ್ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಿಡ್ಕೋ.
ಯಾರ್ದೋ ಗಾಡಿ, ಹೆಲ್ಪ್ ಕೇಳೋಣ
ಬಿಡಬಾರ್ದು ಇವನ. ಬಾ ಬಾ, ಕೂತ್ಕೊಳ್ಳ, ಜಲ್ದಿ ಕೂತ್ಕೊಳ್ಳ.
ಸರ್. ಸರ್ ಸ್ವಲ್ಪ ಹೆಲ್ಪ್ ಮಾಡಿ sir please.
Right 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 right.
ಅವ್ರ ಹಿಂದೆನೆ ಹೋಗಿ, ಬೇಗ ಬೇಗ.
ಜಲ್ದಿ ಜಲ್ದಿ.
ತಪ್ಪಿಸ್ಕೊಂಡು ಹೋಗ್ತೀಯ, ಎಲ್ಲಿ ಹೋಗ್ತೀಯ? ಬಿಡ್ತೀವ ನಿನ್ನ, ಹೋಗಯ್ಯ.
ರೀ ರೀ, ಈ ಕಡೆ ಎಲ್ರಿ ಹೋಗ್ತಿದ್ದೀರಿ ರೀ? ಎಲ್ಲಿಗೆ ರೀ ಕರ್ಕೊಂಡು ಹೋಗ್ತಿದ್ದೀರಾ? ಯಾರು ನೀವು? ಇಷ್ಟು ಬಂದ್ಬಿಟ್ಟಲ್ಲ, ಯಾರು ಇವರು?